ಭಾರತದ ಜನಪ್ರಿಯ ಆಟವಾಗಿದೆ. ಈ ಆಟದಲ್ಲಿ ಏಳು ಚಪ್ಪಡಿ ಕಲ್ಲು, ಒಂದು ರಬ್ಬರ್ ಚೆಂಡು ಹಾಗೂ ಹನ್ನೆರಡು ಆಟಗಾರರು ಇರುತ್ತಾರೆ. ಆಟ ಆಡುವ ವಿಧಾನ: ಆಟ ಆಡುವ ಮೊದಲು ಹನ್ನೆರಡು ಆಟಗಾರರನ್ನು ಒಳಗೊಂಡು ಎರಡು ತಂಡವನ್ನು ರಚಿಸಬೇಕು. ನಂತರ ಟಾಸ್ ಹಾಕಬೇಕು. ಟಾಸ್ ಗೆದ್ದ ತಂಡ ಕಲ್ಲನ್ನು ಉರುಳಿಸಲು ಅಥವಾ ಚೆಂಡನ್ನು ಹಿಡಿಯುವ ಆಯ್ಕೆಯನ್ನು ಮಾಡಬೇಕು. ನಂತರ ಏಳು ಚಪ್ಪಡಿ ಕಲ್ಲನ್ನು ಒಂದರ ಮೇಲೆ ಒಂದು ಕಟ್ಟಬೇಕು. ತಂಡದ ಪ್ರತಿ ಆಟಗಾರರಿಗೆ ಮೂರು ಬಾರಿ ಕಲ್ಲನ್ನು ಉದುರಿಸಲು ಅವಕಾಶ ನೀಡಬೇಕು. ಆಟಗಾರನು ಚೆಂಡನ್ನು ಉರುಳಿಸಿದ ನಂತರ ತನ್ನ ತಂಡದವರೊಂದಿಗೆ ಬಿದ್ದ ಆ ಚಪ್ಪಡಿ ಕಲ್ಲನ್ನು ಮರು ಕಟ್ಟಬೇಕು. ಕಟ್ಟಿದ ಮೇಲೆ ಲಗೋರಿ ಎಂದು ಕೂಗಬೇಕು. ಇದೇ ಸಂದರ್ಭದಲ್ಲಿ ಎದುರಾಳಿ ತಂಡದ ಸದಸ್ಯರು ಚೆಂಡಿನಿಂದ ಆಟಗಾರನ ಮೇಲೆ ಎಸೆದು ಎಸೆಯಬೇಕು ಹಾಗೂ ಚಪ್ಪಡಿ ಕಲ್ಲು ಕಟ್ಟದ ಹಾಗೆ ತಡೆಯಬೇಕು. ಇದೇ ರೀತಿ ಈ ಲಗೋರಿ ಆಟವು ಬುದ್ಧಿಶಕ್ತಿಗೆ ಮತ್ತು ದೇಹಕ್ಕೆ ವ್ಯಾಯಾಮವನ್ನು ಕೊಡುವ ಆಟವಾಗಿದೆ. ಧನ್ಯವಾದಗಳು.